ನಮಸ್ಕಾರ ಸ್ನೇಹಿತರೆ, ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗ ಗೆಲುವಿನ ಗುಟ್ಟು. ಇದರ ಹಿಂದಿನ ಸಂಚಿಕೆಯನ್ನು ಕೇಳಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ವಿಷಯ ಗೆಲುವಿನ ಗುಟ್ಟು. ಸಹೋದ್ಯೋಗಿಗಳ ಅಪಾರ ಮೆಚ್ಚುಗೆ ಗಳಿಸಿದ ಜೀವ ವಿಮಾ ನಿಗಮದ ಹಿರಿಯ ಆಫೀಸರೊಡನೆ ಅವರ ಗೆಲುವಿನ ಗುಟ್ಟು ಏನು ಎಂದು ಒಮ್ಮೆ ಕೇಳಿದೆ. ಚಿಂಕ್ರೋಭ ಅವರನ್ನು ಪೀಡಿಸಲಿಲ್ಲವೇ ಎಂಬುದನ್ನು ತಿಳಿಯಬೇಕಿತ್ತು ನನಗೆ. ಚಿಂಕ್ರೋಭದ ಸೋಂಕು ತಮಗೆ ತಗುಲಿದ್ದರೂ ತಾವು ಅದರ ಕಪಿಮುಷ್ಟಿಯಿಂದ ಪಾರಾದ ಬಗೆಯನ್ನು ಬಯಲು ಮಾಡುತ್ತಾ ಅವರೇ ಹೇಳಿದರು, ಆಫೀಸಿಗೆ ಆಫೀಸರನ್ನಾಗಿ ನೇಮಕಗೊಂಡಾಗ ನನ್ನ ಮನಸ್ಸಿಗೆ ಆರಂಭದಲ್ಲಿ ಸಂತೋಷವಾದರೂ ಅನಂತರ ಒಂದು ಬಗೆಯ ಭಯ, ಸಂಶಯ ಕಾಡತೊಡಗಿತ್ತು. ಸುಮಾರು ಹದಿನೇಳು ವರ್ಷಗಳಷ್ಟು ಕಾಲ ನೌಕರನಾಗಿದ್ದು ಬೇರೆ ಬೇರೆ ಸಂಘಟನೆಗಳಲ್ಲಿ ದುಡಿಯುತ್ತಿದ್ದುದರಿಂದ ಗಳಿಸಿದ ನಿಕಟ ಸಂಪರ್ಕದಿಂದಾಗಿ ನೌಕರರ ಸ್ವಭಾವ, ದೌರ್ಬಲ್ಯ, ಸಿನಿಕತೆ, ಶಿಸ್ತುಗೇಡಿತನ, ಧಾರ್ಷ್ಟ್ಯ ಇವುಗಳ ಪರಿಚಯ ನನಗಿತ್ತು. ಇಂಥವರನ್ನು ಕರ್ತವ್ಯನಿಷ್ಠೆಗೆ ಪ್ರೇರಿಸಿ ನನ್ನ ಹುದ್ದೆಯ ಜವಾಬ್ದಾರಿಯನ್ನು ಸಮರ್ಥವಾಗಿ ನೆರವೇರಿಸುವ ಸಾಹಸ ನನ್ನಿಂದ ಆದೀತೆ ಎನ್ನುವ ಸಂಶಯ, ಆಗದಿದ್ದರೆ ಅನುಭವಿಸಬೇಕಾದ ಮಾನಸಿಕ ಯಾತನೆಯ ಭಯ, ಇವು ನನ್ನ ಮನಸ್ಸನ್ನು ವ್ಯಾಪಿಸಿಕೊಂಡಿದ್ದವು. ಒಂದಲ್ಲ ಒಂದು ಸಂದರ್ಭದಲ್ಲಿ ನೌಕರ ವರ್ಗದೊಡನೆ ಸಂಘರ್ಷವೂ ಅನಿವಾರ್ಯವಾಗಬಹುದು. ಅಂತಹ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಮುಂದುವರಿಯಬೇಕು ಎನ್ನುವುದು ಯಕ್ಷಪ್ರಶ್ನೆಯಾಗಿತ್ತು. ಏಕೆಂದರೆ ಇಂತಹ ಸಂಘರ್ಷದಲ್ಲಿ ಕೇವಲ ವಾಕ್ಚಾತುರ್ಯ, ತರ್ಕಶಕ್ತಿ, ವಾದದಕ್ಷತೆ ಪ್ರಯೋಜನವಾಗಲಾರದು. ವಾದದಲ್ಲಿ ಗೆದ್ದರೂ ಕೆಲಸ ಕೆಡುತ್ತದೆ. ಮಾತಿನಲ್ಲಿ ಸೋತವರು ತಮಗಾದ ಅಪಮಾನವನ್ನು ಕೃತಿಯಲ್ಲಿ ವ್ಯಕ್ತಪಡಿಸದೆ ಬಿಡುವವರಲ್ಲ. ಆದ್ದರಿಂದ ಇಲ್ಲಿ ಗೆದ್ದರೂ ಗೆದ್ದಂತೆ ತೋರಿಸಿಕೊಳ್ಳದೆ, ಸೋತರೂ ಸೋತಂತೆ ಕಾಣಿಸದೆ ಕಲೆಯ ಸಿದ್ಧಿಯ ಅಗತ್ಯವಿತ್ತು. ಅಷ್ಟು ಮಾತ್ರವಲ್ಲ, ನೌಕರ ವರ್ಗದ ಸಿನಿಕತೆಯನ್ನು ಮೀರಿಸಬಲ್ಲ ರಚನಾತ್ಮಕ ಶಕ್ತಿಯ ಸಂಚಯ ತೀರಾ ಅಗತ್ಯವಾಗಿತ್ತು. ಸಹಜವಾಗಿ ಬುದ್ಧಿವಂತರು, ವಿದ್ಯಾವಂತರೂ ಆದ ಪ್ರಬಲ ಸಂಘಟನೆಯ ಬೆಂಬಲವಿರುವ ಅನೇಕ ಬಗೆಯ ಮಾನಸಿಕ ಸಮರವನ್ನು, ಅಂದರೆ ಸೈಕಲಾಜಿಕಲ್ ವಾರ್ಫೇರ್, ಇದರ ಪರಿಣಾಮವಾಗಿ ಹೂಡುವ ಶಕ್ತಿಯುಳ್ಳ ಒಂದು ಗುಂಪಿನೊಡನೆ ಕೆಲಸ ಮಾಡುವುದು, ಮಾಡಿಸುವುದು ಸಾಕಷ್ಟು ತಲೆನೋವಿನ ವಿಷಯವಾಗಿತ್ತು.
ಈ ಕೆಲಸ ಯಾವುದೇ ಗಿಮಿಕ್ಸ್ನಿಂದ ನಡೆಯುವ ಹಾಗಿಲ್ಲ ಎನ್ನುವುದು ಮೊದಲೇ ಗೊತ್ತಿತ್ತು. ಯಾವ ತಂತ್ರವನ್ನು ಬಳಸಿದರೂ ಅದು ತಂತ್ರವೆಂದು ಕೂಡಲೇ ಅವರಿಗೆ ತಿಳಿದು ಬಿಡುತ್ತದೆ ಮತ್ತು ಅದನ್ನು ನಿಷ್ಫಲ ಮಾಡುವ ಹಠವೂ ಉಂಟಾಗುತ್ತದೆ. ಆದ್ದರಿಂದ ಹೃದಯ ಪರಿವರ್ತನೆ ಇಲ್ಲದೆ ಅನ್ಯ ಮಾರ್ಗವಿಲ್ಲ. ಆದರೆ ಅದು ಸುಲಭವಾಗಿ ಶೀಘ್ರವಾಗಿ ಆಗುವ ಸಾಧನೆಯಲ್ಲ. ಆದರೂ ಈವರೆಗಿನ ಜೀವನಾನುಭವದಿಂದ ಗಳಿಸಿದ ಆತ್ಮವಿಶ್ವಾಸದಿಂದ ಪರಿಸ್ಥಿತಿಯನ್ನು ಯಶಸ್ವಿಯಾಗಿ ಎದುರಿಸಲು ಸಾಧ್ಯವಾಗಬಹುದು ಎನ್ನುವ ಸಮಾಧಾನ ತಂದುಕೊಂಡಿದ್ದೆ. ದೇವರ ದಯೆಯಿಂದ ಅದೇ ರೀತಿ ಯಶಸ್ವಿಯೂ ಆದೆ. ಆ ಯಶಸ್ಸಿನ ಸಿಂಹಪಾಲು ನಾನು ಬೆಳೆಸಿಕೊಂಡ ತಾಳ್ಮೆಗೆ ಸಲ್ಲುತ್ತದೆ. ಯಾವುದೇ ಆಫೀಸಿನಲ್ಲಿ ಉದ್ಭವಿಸುವ ಎಷ್ಟೋ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಮೊದಲ ಪಾತ್ರ ಸಹನೆಯದ್ದೇ ಆಗಿದೆ. ಏಕೆಂದರೆ ಎಷ್ಟೋ ಸಮಸ್ಯೆಗಳು ಕೇವಲ ಉದ್ವಿಗ್ನತೆಯ ಅಭಿವ್ಯಕ್ತಿಗಳಷ್ಟೇ. ಅಂತಹ ಅಭಿವ್ಯಕ್ತಿಗೆ ತಕ್ಕ ಅವಕಾಶ ಕೊಟ್ಟರೆ ಅದು ಅಲ್ಲಿಗೆ ಮುಗಿದು ಹೋಗುತ್ತದೆ. ಇಂಥ ಸಂದರ್ಭದಲ್ಲಿ ಉದ್ರಿಕ್ತ ವ್ಯಕ್ತಿ ಬಳಸುವ ಶಬ್ದ, ವಾಕ್ಯ, ಹಾವಭಾವಗಳನ್ನು ಕೇವಲ ವಾಚ್ಯಾರ್ಥದಿಂದ, ಬಾಹ್ಯರೂಪದಿಂದ, ಸಿಟ್ಟು ಸಿಡುಕಿನಿಂದ ಸಂಗ್ರಹಿಸಕೂಡದು. ಹಾಗೆ ಸಂಗ್ರಹಿಸಿದರೆ ಅದನ್ನು ನಾವು ಖಂಡಿಸಬೇಕಾಗುತ್ತದೆ. ಖಂಡಿಸ ಹೊರಟರೆ ಸಮಸ್ಯೆ ನೂರು ಪಟ್ಟು ಬೆಳೆಯುತ್ತದೆ, ಇನ್ನಷ್ಟು ಕ್ಲಿಷ್ಟವಾಗುತ್ತದೆ. ಆದ್ದರಿಂದ ಅಂತಹ ಸಂದರ್ಭಗಳಲ್ಲಿ ಸಹನೆಯಿಂದ ಗ್ರಹಿಸುವುದು ತೀರಾ ಅಗತ್ಯ. ಎಲ್ಲೋ ಓದಿದ ಮಾತು, ಅನೇಕ ರೋಗಿಗಳಿಗೆ ರೋಗ ನಾಶವಾಗಲು ಬೇಕಾಗಿರುವುದು ಡಾಕ್ಟರ್ ಅಲ್ಲ, ಆಡಿಯನ್ಸ್ ಎಂದು. ಅಂದರೆ ಆಂತರಿಕ ನೋವುಗಳನ್ನು, ನರಳಾಟವನ್ನು ತೋಡಿಕೊಳ್ಳುವುದಕ್ಕೆ ತಕ್ಕ ಅವಕಾಶ ಸಿಕ್ಕಿದರೆ ಎಷ್ಟೋ ಮನುಷ್ಯರ ರೋಗಗಳು ಗುಣವಾಗುತ್ತವೆ. ಮಾನಸಿಕ ರೋಗಗಳ ವಿಷಯದಲ್ಲಂತೂ ಈ ಮಾತು ಸತ್ಯ. ನಾಲ್ಕು ಮಂದಿ ಸೇರಿ ಕೆಲಸ ಮಾಡುವಂತಹ ಆಫೀಸಿನಲ್ಲಿ ಮುಖ್ಯ ಸಮಸ್ಯೆ ಮಾನವೀಯ ಸಂಬಂಧಗಳದ್ದು. ಒಬ್ಬ ನೌಕರ ಯಾವುದೇ ಒಂದು ಸನ್ನಿವೇಶದಲ್ಲಿ ಉಗ್ರ ಅಥವಾ ವ್ಯಗ್ರ ಪ್ರತಿಕ್ರಿಯೆ ತೋರಿಸಿದಾಗ ಅನೇಕ ಬಾರಿ ಸಮಸ್ಯೆಗಳು ಉಂಟಾಗುತ್ತವೆ. ಇಂಥ ಸಂದರ್ಭದಲ್ಲಿ ತರ್ಕದಿಂದ ಸಮಸ್ಯೆಯ ಮೂಲವನ್ನು ಶೋಧಿಸುವುದು ಫಲಕಾರಿಯಾಗುವುದು ಕಷ್ಟ. ಇಂತಹದರಲ್ಲಿ ಬೇಕಾಗಿರುವುದು ವ್ಯಗ್ರತೆಯ ಉಪಶಮನ. ಅದಕ್ಕೆ ಸಹನೆಯಿಂದ, ಸಹಾನುಭೂತಿಯಿಂದ ನೌಕರರ ಅನಿಸಿಕೆಗಳನ್ನು ಕೇಳುವುದು ಮುಖ್ಯವಾದ ಮಾರ್ಗ.
ಹಾಗೆ ವ್ಯಕ್ತಪಡಿಸಿದಾಗಲೇ ಸಮಸ್ಯೆಯ ಬಗ್ಗೆ ಅವನ ಭಾವನೆಯ ತೀವ್ರತೆ ಸಾಕಷ್ಟು ಕಡಿಮೆಯಾಗುತ್ತದೆ. ಕೇಳಿದ ನಂತರ ಸಹಾನುಭೂತಿಯಿಂದ ಪರಿಶೀಲಿಸುವ ಭರವಸೆ ಇದ್ದರೆ ಅದು ಬಹುಮಟ್ಟಿಗೆ ಸಮಸ್ಯೆಯನ್ನು ಪರಿಹರಿಸುತ್ತದೆ. ಏಕೆಂದರೆ ಮರುದಿನ ಅದು ಅವನ ಜ್ಞಾಪಕದಲ್ಲೇ ಇರುವುದಿಲ್ಲ. ಹೀಗೆ ಸಹನೆ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಬಲ್ಲದು. ಸಹನೆಯಿಂದ ಕೇಳಿದರೆ ಹೇಳುವವನು ಒಂದು ರೀತಿಯ ಗೌರವವನ್ನು ಪಡೆದಂತಾಗುವುದರಿಂದ ಅವನ ಮನಸ್ಸಿನ ವ್ಯಗ್ರತೆ ಕಡಿಮೆಯಾಗುತ್ತದೆ. ಸಮಸ್ಯೆಗಳು ಪರಿಹಾರವಾಗದಿದ್ದರೂ ಉಲ್ಬಣಗೊಳ್ಳುವ ಸಾಧ್ಯತೆ ಖಂಡಿತ ಕಡಿಮೆಯಾಗುತ್ತದೆ. ಸಹನೆಯಿಂದ ಆಗುವ ಇನ್ನೊಂದು ಪರಿಣಾಮ ಎದುರಾಳಿಯ ಮನಸ್ಸಿನಲ್ಲಿ ಉಂಟಾಗುವ ಗೆಲುವಿನ ಭಾವ. ತನ್ನ ಅನಿಸಿಕೆಗಳನ್ನು ಈತ ತಳ್ಳಿಹಾಕಲಿಲ್ಲ, ವಿರೋಧಿಸಲಿಲ್ಲ ಎನ್ನುವುದು ಹೇಳಿದವನ ಈಗೋವನ್ನು ತುಂಬ ಸಾಂತ್ವನಗೊಳಿಸುತ್ತದೆ. ಇದರಿಂದ ಆತನ ಉದ್ವೇಗ ಶಮನವಾಗುತ್ತದೆ. ಆದರೆ ಸಹನೆಗೂ ಮಿತಿ ಇರಬೇಕು. ಇಲ್ಲದೆ ಹೋದರೆ ಅದೇ ಒಂದು ಬಗೆಯ ದೌರ್ಬಲ್ಯವಾಗಿ ಪರಿಣಮಿಸಿ ಸಮಸ್ಯೆಗಳನ್ನು ಸೃಷ್ಟಿಸಬಹುದು. ಏನು ಹೇಳಿದರೂ ಬಾಯಿ ಮುಚ್ಚಿಕೊಂಡು ಕೇಳುವ ಬಡಪಾಯಿಯ ಅಸಹಾಯಕತೆಯಾಗಿ ಸಹನೆ ಮಾರ್ಪಾಡಾಗಬಾರದು. ಹಾಗಾಗದಂತೆ ಇರಬೇಕಾದರೆ ಸ್ಪಷ್ಟವಾದ, ಉದ್ದೇಶಪೂರ್ವಕವಾದ ಗಂಭೀರ ದುರ್ವರ್ತನೆಗಳನ್ನು, ದುಶ್ಚಟಗಳನ್ನು, ಮಿಥ್ಯಾರೋಪಗಳನ್ನು ದೃಢವಾಗಿ ವಿರೋಧಿಸುವುದು ಅಗತ್ಯ. ಒಬ್ಬ ನೌಕರ ಪದೇ ಪದೇ ಅಶಿಸ್ತಿನ ವರ್ತನೆಯನ್ನು ಉದ್ದೇಶಪೂರ್ವಕವಾಗಿ ಅಥವಾ ಅಲಕ್ಷ್ಯ ಮನೋಭಾವದಿಂದ ತೋರಿಸಿದರೆ ಅದನ್ನು ವಿರೋಧಿಸಬೇಕಾಗುತ್ತದೆ. ಆಗ ಕಟ್ಟುನಿಟ್ಟಾದ ಕ್ರಮವನ್ನು ಯಶಸ್ವಿಯಾಗಿ ಕೈಗೊಳ್ಳುವ ಸಾಮರ್ಥ್ಯವನ್ನು ತೋರಿಸಿದರೆ ಮಾತ್ರ ಸಹನೆ ಅರ್ಥಪೂರ್ಣವಾಗುತ್ತದೆ. ಸಹನೆ ಪಾಸಿಟಿವ್ ಕ್ವಾಲಿಟಿ ಆಗಬೇಕಾದರೆ ಅದು ಹೀಗೆ ಶಕ್ತಿಯ ಸಂಕೇತವಾಗಬೇಕಾಗುತ್ತದೆ. ಆಗ ಮಾತ್ರ ಅದು ಪರಿಣಾಮಕಾರಿಯಾಗಿ ಇರುತ್ತದೆ. ಆದರೆ ಇಂಥ ಗಂಭೀರ ಕ್ರಮವನ್ನು ಕೊನೆಯ ಅಸ್ತ್ರವಾಗಿ ಮಾತ್ರ ಉಪಯೋಗಿಸಬೇಕು. ಇದು ಮುಖ್ಯ. ಸಹನೆಯಂತೆಯೇ ಅತ್ಯವಶ್ಯಕವಾದ ಇನ್ನೊಂದು ಗುಣ ಪ್ರಾಮಾಣಿಕತೆ. ಪ್ರಾಮಾಣಿಕತೆ ಒಂದು ದೊಡ್ಡ ಶಕ್ತಿ. ಪ್ರಾಮಾಣಿಕತೆಯನ್ನು ತ್ರಿಕರಣ ಸಾಂಗತ್ಯ ಎಂದು ಕರೆಯಬಹುದು. ಅಂದರೆ ಯೋಚಿಸಿದ್ದು, ಹೇಳುವುದು, ಮಾಡುವುದು ಒಂದೇ ಆಗಿರುವುದು. ಉದಾಹರಣೆಗೆ, ನೌಕರರಿಗೆ ಒಂದು ಭರವಸೆಯನ್ನು ಕೊಟ್ಟರೆ ಅದನ್ನು ಕೃತಿಶಃ ನಡೆಸುವುದು ಅಥವಾ ಕನಿಷ್ಠ ಪಕ್ಷ ಕೃತಿಗಿಳಿಸಲು ನಿಜವಾದ ಯತ್ನ ಮಾಡುವುದು ಪ್ರಾಮಾಣಿಕತೆ. ಹಾಗೆ ಮಾಡದಿದ್ದರೆ ಅದು ಅಪ್ರಾಮಾಣಿಕತೆ ಆಗುವುದು.
ಮೋಸಗಾರಿಕೆ ಆಗುತ್ತದೆ. ಮೋಸಕ್ಕೆ ಒಳಗಾದವನು ತನಗಾದ ಅವಮಾನವನ್ನು, ಆಘಾತವನ್ನು ಮರೆಯುವುದು ಕಷ್ಟ. ಅದು ಒಂದಲ್ಲ ಒಂದು ರೂಪದಲ್ಲಿ, ಒಂದಲ್ಲ ಒಂದು ಸಂದರ್ಭದಲ್ಲಿ ಸ್ಫೋಟವಾಗದೇ ಇರುವುದಿಲ್ಲ. ಒಂದು ವೇಳೆ ಸ್ಫೋಟವಾಗದೆ ಹೋದರೆ ಒಳಗೊಳಗೆ ಉರಿಯುತ್ತಾ ಇರುತ್ತದೆ. ಆದ್ದರಿಂದ ಪ್ರಾಮಾಣಿಕತೆಯಿಂದ ಮನುಷ್ಯನ ಹೃದಯವನ್ನು ಗೆಲ್ಲಲು ಸಾಧ್ಯ. ಆಡಿದ ಮಾತನ್ನು, ನೀಡಿದ ಭರವಸೆಯನ್ನು ಕೃತಿಶಃ ನಡೆಸುವುದರಲ್ಲಿ ಯಶಸ್ವಿಯಾಗದೇ ಇದ್ದರೂ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ ಅದಕ್ಕೆ ಬೆಲೆ ಇದೆ, ಗೌರವ ಇದೆ, ಅದು ಸತ್ಪರಿಣಾಮವನ್ನು ಮಾಡುತ್ತದೆ. ಯಶಸ್ಸಿನ ನಿಚ್ಚಣಿಕೆಯನ್ನೇರಲು ನಮ್ಮ ನಮ್ಮ ಕೆಲಸದ ಬಗ್ಗೆ ಪರಿಪೂರ್ಣ ಜ್ಞಾನವೂ ನಮಗೆ ಇರಬೇಕಾಗುತ್ತದೆ. ನಾಲೆಜ್ is power ಎನ್ನುವ ಮಾತಿನಲ್ಲಿ ತಾನು ಮಾಡಬೇಕಾದ ಕೆಲಸದ ಬಗ್ಗೆ ಪೂರ್ಣವೂ ನಿಷ್ಪಕ್ಷವೂ ಆದ ಜ್ಞಾನದ ಅವಶ್ಯಕತೆಯನ್ನೇ ಒತ್ತಿ ಹೇಳಲಾಗಿದೆ. ಅದರ ಜೊತೆಗೆ ಸಾಮಾನ್ಯ ಜ್ಞಾನ ಅಥವಾ ಅನ್ಯ ಕ್ಷೇತ್ರದಲ್ಲಿ ಗಳಿಸಿದ ಜ್ಞಾನ, ಅದು ಕಲೆಯೋ ಸಾಹಿತ್ಯವೋ ರಾಜಕೀಯವೋ ತತ್ವಜ್ಞಾನವೋ ಆಗಿರಬಹುದು ಅಥವಾ ಭಾಷೆಗಳಿದ್ದಿರಬಹುದು. ಹೆಚ್ಚು ಭಾಷೆಗಳನ್ನು ಬಲ್ಲವನು, ಹೆಚ್ಚು ವಿಷಯಗಳನ್ನು ತಿಳಿದವನು ತಾನು ಮಾಡುವ ಕೆಲಸವನ್ನು ಹೆಚ್ಚು ತಿಳುವಳಿಕೆಯಿಂದ ಮಾಡಲು ಸಾಧ್ಯವಾಗುತ್ತದೆ. ಅಲ್ಲದೆ ತನ್ನ ಸಹೋದ್ಯೋಗಿಗಳ ಮೇಲೆ ಉತ್ತಮ ಪ್ರಭಾವ ಬೀರಲು ಸಾಧ್ಯವಾಗುತ್ತದೆ. ಪ್ರೊಫೆಷನಲ್ ಆ್ಯಂಡ್ ಜನರಲ್ ನಾಲೆಜ್ ಇವೆರಡೂ ಕಡಿಮೆಯಾದಷ್ಟು ಅನ್ಯರ ಮೇಲೆ ನಮ್ಮ ಪ್ರಭಾವ ಕಡಿಮೆಯಾಗುತ್ತಾ ಹೋಗುತ್ತದೆ. ಅದರಲ್ಲೂ ಪ್ರೊಫೆಷನಲ್ ನಾಲೆಜ್ ಕಡಿಮೆಯಾದಾಗ ಮುಂದೆ ನಗೆಗೀಡಾಗುವ ಪರಿಸ್ಥಿತಿ ಉಂಟಾಗಬಹುದು. ಆದ್ದರಿಂದ ಜ್ಞಾನ ಅತ್ಯಂತ ಮುಖ್ಯವಾದ ಶಕ್ತಿ. ಜ್ಞಾನದೀಪವನ್ನು ಕುಂದದಂತೆ ನಂದದಂತೆ ನೋಡಿಕೊಳ್ಳುವುದು ಕಾರ್ಯದಕ್ಷತೆಗೆ ಅತಿ ಅಗತ್ಯ. ಹಾಸ್ಯಪ್ರಜ್ಞೆ ಮತ್ತು ಸರಸತೆ ಇವು ಆಫೀಸು ಜೀವನದಲ್ಲಿ ಎದುರಾಗುವ ಅನೇಕ ಸಮಸ್ಯೆಗಳನ್ನು ಎದುರಿಸುವಲ್ಲಿ ತುಂಬ ಸಹಕಾರಿ. ಮುಖ್ಯವಾಗಿ ಮನಸ್ಸು ಉಲ್ಲಾಸದಲ್ಲಿ ಇರುವಾಗ ಎಂಥ ಸೀರಿಯಸ್ ಸಮಸ್ಯೆಯೂ ದೊಡ್ಡದಾಗುವುದಿಲ್ಲ. ಉಲ್ಲಾಸ ಇಲ್ಲದಾಗ ಸಣ್ಣ ಪುಟ್ಟ ವಿಷಯಗಳು ದೊಡ್ಡ ಸಮಸ್ಯೆಗಳಾಗಿ ತೋರಿ ಆಫೀಸಿನ ಸಮತೋಲನವನ್ನು ಕೆಡಿಸುವುದು. ಆದ್ದರಿಂದ ನೌಕರರ ಮನಸ್ಸನ್ನು ಉಲ್ಲಾಸದ ಸ್ಥಿತಿಯಲ್ಲಿ ಇರಿಸಲು ಸಾಧ್ಯವಾದ ಪ್ರಯತ್ನ ಮಾಡುವುದು ಕಾರ್ಯದಕ್ಷತೆಗೆ ತುಂಬ ಸಹಕಾರಿಯಾಗುತ್ತದೆ. ಈ ಕೆಲಸದಲ್ಲಿ ಸೆನ್ಸ್ ಆಫ್ ಹ್ಯೂಮರ್ ಮತ್ತು ಸರಸತೆ ಸಾಕಷ್ಟು ಪರಿಣಾಮಕಾರಿ ಆಗಿರುತ್ತದೆ.
ಆದರೆ ಸರಸತೆ ಹರಟೆ ಮಲ್ಲತನವಾಗಿ ಬೆಳೆಯದಂತೆ ನಿಯಂತ್ರಿಸುವುದು ಅಷ್ಟೇ ಅಗತ್ಯ ಎನ್ನುವುದನ್ನು ಮರೆಯಬಾರದು. ಗಂಭೀರ ಜಗಳವಾಗಬಹುದಾದಂತಹ ಸಂದರ್ಭವನ್ನು ಸರಿಯಾದ ಹಾಸ್ಯ ಚಟಾಕಿಗಳಿಂದ ನಿವಾರಿಸಲು ಸಾಧ್ಯ. ಹಾಗೆಯೇ ಹಾಸ್ಯ ಪ್ರಜ್ಞೆ ಔಚಿತ್ಯ ಮೀರಿದರೆ ಅದೇ ಗಂಭೀರ ಪ್ರಕರಣಕ್ಕೆ ಕಾರಣವಾಗಬಹುದು. ಆದರೂ ಬಹುಮಟ್ಟಿಗೆ ಹಾಸ್ಯ ಪ್ರಜ್ಞೆ ಸರಸತೆಗಳು ಸಮಸ್ಯೆಗಳನ್ನು ನಿವಾರಿಸುವುದಕ್ಕೆ, ಸೌಹಾರ್ದವನ್ನು ಬೆಳೆಸುವುದಕ್ಕೆ ಸಹಕಾರಿಯಾಗುತ್ತದೆ. ಅವುಗಳ ಔಚಿತ್ಯಪೂರ್ಣ ಪ್ರಯೋಗ ಬದುಕಿನ ಯಶಸ್ಸಿಗೆ ಬಹುದೊಡ್ಡ ಕೊಡುಗೆಯಾಗಬಲ್ಲದು. ಮುಂದಿನ ಸಂಚಿಕೆಯಲ್ಲಿ ಬಾಂಧವ್ಯದ ಬೆಸುಗೆ ಎಂಬ ವಿಷಯವನ್ನು ನೋಡೋಣ. ಧನ್ಯವಾದಗಳು.